ನಮಸ್ಕಾರ ಎಲ್ರಿಗೂ, ನಾನು ಭೀಮಾ. Abe kannada vlogsಗೆ ಎಲ್ಲರೂ ಬನ್ನಿ. ಇದು ಭೀಮ್ನ ಅಮಾವಾಸ್ಯೆ ಮಾರನೇ ದಿನದ ಬ್ಲಾಗ್ ಆಗಿರುತ್ತೆ. ಮಾರನೇ ದಿನ ಪೂಜಾ ವಿಸರ್ಜನೆ ಇತ್ತು. ಪೂಜೆನ ಮಾಡೋದು ಎಷ್ಟು ಮುಖ್ಯನೋ ಪೂಜೆನ ವಿಸರ್ಜನೆ ಮಾಡೋದು ಅಷ್ಟೇ ಮುಖ್ಯ ಅಲ್ವಾ? ನಾನು ಹೇಗೆ ಪೂಜಾ ವಿಸರ್ಜನೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೇನೆ ಸ್ವಲ್ಪ ಎಣ್ಣೆ ಹಾಕಿದೆ, ಅದೇ ದೀಪನೇ ಬೆಳಗಿಸಿದೆ. ಇಲ್ಲಿ ಸಣ್ಣ ಬದಲಾವಣೆ ಏನಂದರೆ ಇಟ್ಟಿರೋ ಹೂವನ್ನು ಮಾತ್ರ ನಾನು ಚೇಂಜ್ ಮಾಡಿದೆ ಅಷ್ಟೇ. ಅಕ್ಷತೆ ಕಾಳನ್ನ ಹಾಕಿ ಹಾಕಿ ನಮಸ್ಕಾರ ಮಾಡಿಕೊಂಡೆ. ಇನ್ನು ಪೂಜಾ ವಿಸರ್ಜನೆ ಅಂದರೆ ಹಾಗೆ ಮಾಡೋಕ್ಕಾಗಲ್ವಲ್ಲ, ಸ್ವಲ್ಪ ನೈವೇದ್ಯ ಇರಲಿ ಅಂತ ಮೊಸರನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮೊಸರನ್ನಕ್ಕೆ ಬರೀ ಮೊಸರನ್ನ ಯೂಸ್ ಮಾಡಿದರೆ ಹುಳಿ ಆಗ್ಬೋದು, ತಿನ್ನಲಿಕ್ಕೆ ಸರಿಯಾಗಲ್ಲ ಅಂತೇಳಿ ನಾನಿಲ್ಲಿ ಹಾಲನ್ನ ಕೂಡ ಬಳಸ್ತಾ ಇದ್ದೀನಿ. ಇವತ್ತಿನ ನೈವೇದ್ಯಕ್ಕೆ ಮೊಸರನ್ನ ಮತ್ತು ಬಾಳೆಹಣ್ಣುಗಳನ್ನ ನೈವೇದ್ಯ ಮಾಡ್ತಾ ಇದ್ದೀನಿ. ನೈವೇದ್ಯ ಸಮರ್ಪಿಸಿದಾದ್ಮೇಲೆ ದೀಪವನ್ನು ಕದಲಿಸ್ಬೇಕಲ್ವಾ, ಅಂದರೆ ವ್ರತವನ್ನು ಕಂಪ್ಲೀಟ್ ಮಾಡಬೇಕು. ಪೂಜೆ ವಿಸರ್ಜನೆಗೂ ಒಂದು ಕ್ರಮ ಇರುತ್ತಲ್ವ, ಹಾಗಾಗಿ ನೈವೇದ್ಯ ಆದಮೇಲೆ ದೀಪಗಳನ್ನ ಸ್ವಲ್ಪ ಕದಲಿಸಿದೆ. ಇನ್ನು ಮುಂದಿನ ಕ್ರಮ ಏನಂದರೆ ದೀಪ ಶಾಂತ ಆಗೋವರೆಗೂ ಕಾದಿದ್ದು ಅನಂತರ ದೀಪಗಳನ್ನ ಎತ್ತಿಟ್ಕೊಂಡ್ರೆ ಆಯಿತು. ಇನ್ನು ದೀಪದ ಕೆಳಗಡೆ ಬಳಸಿರ್ತಕ್ಕಂಥ ಅಕ್ಕಿನ ಸಿಹಿ ಪದಾರ್ಥ ಇಲ್ಲ ಗೋವಿಗೆ ಕೊಡ್ತೇನೆ ಅಂದ್ರೂ ಪರವಾಗಿಲ್ಲ, ಹಾಗೇನೆ ಮಾಡ್ಬೋದು. ಇನ್ನು ಇದೆಲ್ಲ ಶಾಂತ ಆದಮೇಲೆ ದೀಪಗಳನ್ನ ತೆಗೆದು ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಿಂದ ಒರೆಸಿ ಎತ್ತಿಟ್ಕೊಂಡ್ರೆ ಆಯಿತು. ಇನ್ನು ಮುಂದಿನ ಪೂಜೆಗಳಿಗೆ ಅಲ್ವಾ ದೀಪಾಲಯ ಕಂಬಗಳನ್ನ ಬಳಸೋದು, ಹಾಗಾಗಿ. ಇನ್ನು ಭಾನುವಾರದಿಂದ ಈ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ರೊಟ್ಟಿ ಹಬ್ಬ ಇದ್ದಿದ್ದರಿಂದ ಜೋಳ ಕ್ಲೀನ್ ಮಾಡಿ ಹಿಟ್ಟು ಹಾಕ್ಸ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಜೋಳನ ಕ್ಲೀನ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಹಿಟ್ಟು ಹಾಕ್ಸಿದಾಗ ತುಂಬ ಕಪ್ಪಾಗಿ ಬಂದಿತ್ತು. ಹಾಗಾಗಿ ಈ ಸರಿ ಸ್ವಲ್ಪ ಅಕ್ಕಿನ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನ ಹಾಕಿಸ್ತಾ ಇದ್ದೀನಿ. ಅಕ್ಕಿ ಮತ್ತು ಜೋಳ ಎರಡನ್ನೂ ಕೂಡ ನೀಟಾಗಿ ತೊಳೆದು ನೀರನ್ನ ಸೋರು ಹಾಕಿ ನೀರು ಸೋರಲಿ ಅಂತ ಬಂದೆ ಹೊರಗಡೆ. ಜೋಳ ತುಂಬ ಸುಂಕು ಅಲ್ವಾ, ಹಾಗಾಗಿ ಕಸ ಗುಡಿಸಿ ನೆಲನೂ ಕೂಡ ಒರೆಸ್ಕೊಂಡ್ಬಿಟ್ಟೆ. ಇನ್ನು ಹಬ್ಬ ಸಾಲು ಸಾಲು ಹಬ್ಬನೇ ಶುರುವಾಯ್ತಲ್ವ, ಬೆಳಗ್ಗೆ ಹಾಸಿಗೆ ಕೂಡ ಕ್ಲೀನ್ ಮಾಡಿ ಹಾಕಿದ್ದೆ. ಬೆಡ್ಶೀಟಲ್ಲಿ ಇರ್ತಕ್ಕಂಥ ನೀರೆಲ್ಲ ಇಳ್ಕೊಂಡು ಹೋಗಿತ್ತು, ಅದನ್ನೆಲ್ಲ ತಗೊಂಡು ಟೆರೆಸಿಗೆ ಬಂದೆ. ಟೆರೆಸ್ ನಾಲ್ಕನೇ ಫ್ಲೋರಲ್ಲಿ ಇರೋದ್ರಿಂದ ಅದೆಲ್ಲ ಎತ್ಕೊಂಡು ಬರೋಷ್ಟೊತ್ತಿಗೆ ಸಾಕು ಸಾಕು ಅನ್ನಿಸ್ತು. ಆದರೂ ಹಬ್ಬ ಅಲ್ವಾ, ಬಿಡೋಕ್ಕಾಗಲ್ಲ ಅಂತೇಳಿ ಜೋಳ ಮತ್ತು ಬೆಡ್ಶೀಟ್ಸು ಎರಡನ್ನೂ ಕೂಡ ತಗೊಂಡು ಟೆರೆಸಿಗೆ ಬಂದು ಒಣಗಾಕ್ತಾ ಇದ್ದೆ. ಇವತ್ತು ಬಿಸಿಲಿಲ್ಲ, ಆದರೂ ಬಂಡ ಧೈರ್ಯ, ಜೋಳನ ಇವತ್ತು ಒಣಗ್ಸೇ ಒಣಗಿಸ್ತೀನಿ, ಹಿಟ್ಟು ಹಾಕ್ಸೇ ಹಾಕ್ಸ್ತೀನಿ, ನಾಳೆ ರೊಟ್ಟಿ ಹಬ್ಬ ಮಾಡೇ ಮಾಡ್ತೀನಿ ಅಂತ. ಹಾಗೆ ಆಯಿತು ನನ್ನ ಪರಿಸ್ಥಿತಿ. ಯಾವ ದೇವ್ರ ದಯೆನೋ ಗೊತ್ತಿಲ್ಲ, ಇವತ್ತು ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು, ಜೋಳ ಕೂಡ ಚೆನ್ನಾಗಿ ಒಣಗಿತ್ತು, ಹಾಗೆ ಹಾಸಿಗೆನೂ ಕೂಡ ಚೆನ್ನಾಗಿ ಒಣಗಿತ್ತು. ಹಾಗೆಯೇ ಈ ಬಾಕ್ಸ್ಗಳನ್ನೆಲ್ಲ ತೊಳೆದು ನೀರಿಳೀಲಿ ಅಂತ ಬಿಟ್ಟು ಟೆರೆಸಿಗೆ ಹೋದೆ. ತೊಳೆದಾಕಿರ್ತಕ್ಕಂಥ ಹಾಸಿಗೆ ಮತ್ತು ಜೋಳನ ಒಣಗಿಸಿ ಇವತ್ತಿನ ದಿನನ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡಂಗೆ ಎಡೆ ಬಿಸಿಲಿಗೆ ಜೋಳ ಮತ್ತು ಹಾಸಿಗೆನ ಒಣಗಾಕಿ ಕೆಳಗಡೆ ಬಂದೆ. ಮಧ್ಯಾಹ್ನ ಹಾಗೇ ಹೋಯಿತು. ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಬೇಕಲ್ವಾ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ರಸಂ ಮತ್ತು ರೈಸ್ ಇಷ್ಟೇ ಮಾಡ್ಕೊಂಡಿದ್ದು. ಇಷ್ಟೇ ಮಾಡ್ಕೊಳ್ಳೋಕ್ಕಾಗಿದ್ದು ಕೂಡ. ಯಾಕೆ ಅಂತಂದರೆ ಸೋಮವಾರದಿಂದ ನಮಗೆ ಹಬ್ಬ ಶುರುವಾಗೋದ್ರಿಂದ ಕೆಲಸ ತುಂಬಾ ಇತ್ತು. ಹಾಗಾಗಿ ಸಿಂಪಲ್ಲಾಗಿಯೇ ಅಡುಗೆ ಮಾಡಿಕೊಂಡೆ. ಇನ್ನು ಕೆಳಗಡೆ ಬಂದು ನಾನು ನನ್ನ ಅಡುಗೆನ ಶುರು ಮಾಡಿದೆ. ರಸಮ್ಗೆ ಜೀರಿಗೆ ಮತ್ತು ಮೆಣಸಿನಕಾಳನ್ನ ಕುಟ್ಟಿಟ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಜಜ್ಜಿಟ್ಕೊಂಡೆ. ಇನ್ನು ಒಗ್ಗರಣೆಗೆ ಒಂದು ಪಾತ್ರೆ ತೊಗೊಂಡು ಪಾತ್ರೆ ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆನ ಸಿಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕಿ ಹುರಿದೆ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ಜಜ್ಜಿಟ್ಕೊಂಡಿರ್ತಕ್ಕಂಥ ಜೀರಿಗೆ, ಮೆಣಸಿನಕಾಳು ಮತ್ತು ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ತಿರುವ್ಕೊಂಡೆ. ಅದು ಕೂಡ ಸ್ವಲ್ಪ ಘಮ ಬಿಟ್ಕೊಂಡ್ಮೇಲೆ ಅರಿಶಿನದ ಪುಡಿ, ಖಾರದ ಪುಡಿ ಹಾಕಿ ಸ್ವಲ್ಪನೇ ಹುಣಸೆ ರಸ ನೆನೆ ಇಟ್ಟಿದ್ದೆ ಹುಣಸೆ ಹಣ್ಣನ್ನು, ಆ ರಸನ ಇದಕ್ಕೆ ಬಿಟ್ಕೊಂಡೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಕುದಿಯೋದಕ್ಕೆ ಬಿಟ್ಬಿಟ್ಟೆ. ಇಲ್ಲಿಗಾಯಿತು ಈ ರಸಂ. ರಸಂ ರೆಡಿ ಆದಮೇಲೆ ಆಚೆ ಅನ್ನ ಕೂಡ ರೆಡಿಯಾಗಿತ್ತು. ಬಿಸಿ ಅನ್ನ, ರಸಂ, ಸ್ವಲ್ಪ ತುಪ್ಪ, ಜೊತೆಗೆ ಹೊರಗಡೆ ಮಳೆ ಬರೋ ಥರ ವಾತಾವರಣ, ತುಂಬ ಚೆನ್ನಾಗಿತ್ತು ಇವತ್ತಿನ ಊಟ. ಹೀಗೆ ಭಾನುವಾರ ಮುಗ್ದೋಗ್ಲಿಲ್ಲ. ಈ ಭಾನುವಾರ ಸಂತೆಗೆ ಹೋಗಿ ಸ್ವಲ್ಪ ತರಕಾರಿಗಳನ್ನು ಕೂಡ ಕೊಂಡ್ಕೊಂಡು ಬರೋದಿತ್ತು. ಮಾರನೇ ದಿನ ರೊಟ್ಟಿ ಹಬ್ಬ ಅಲ್ವಾ, ಕಾಳುಗಳನ್ನ ಮಾತ್ರ ನೆನೆಸಿಟ್ಟು ಕಾಳಿನ ಪಲ್ಯ ಮಾಡೋದಕ್ಕಿಂತ ಜೊತೆಗೆ ಸ್ವಲ್ಪ ತರಕಾರಿ ಪಲ್ಯಗಳನ್ನ ಮಾಡಿದರೆ ಹಬ್ಬ ಅಂದವಾಗಿರುತ್ತೆ ಅಂತ ಅಂದ್ಕೊಂಡಂಗೆ ಸಂತೆಗೆ ಹೋಗಿ ತರಕಾರಿನ ತರೋದಾಯಿತು. ಅಕ್ಕಪಕ್ಕ ಅಂಗಡಿಗಳಲ್ಲೂ ಕೂಡ ತರಕಾರಿ ಸಿಗುತ್ತೆ. ಆದರೆ ಸಂತೆಯಲ್ಲಿ ನಮಗೆ ಅನಿಸಿದಷ್ಟು ತರಕಾರಿಗಳನ್ನ ಯಾವ್ದ್ಯಾವ್ದು ವೆರೈಟಿದು ಬೇಕೋ ಅದೆಲ್ಲ ತರಕಾರಿನ ಕೊಂಡು ಬರ್ಬೋದು. ಆದರೆ ಅಂಗಡಿನಲ್ಲಿ ಹಾಗಲ್ಲ, ಅಲ್ಲೇನಿರುತ್ತೆ ಅದೇ ನಮ್ಮ ಆಪ್ಷನ್ ಆಗಿರುತ್ತೆ, ಅದರಲ್ಲೇ ನಾವು ತರಕಾರಿನ ಕೊಂಡ್ಕೊಂಡು ಬರೋದಾಗಿರುತ್ತೆ. ಹಾಗಾಗಿ ಸಂತೆಗೆ ಹೋಗೋದಕ್ಕೆ ಕೂಡ ಸಿದ್ಧತೆ ಮಾಡಿಕೊಂಡೆ. ಅಷ್ಟೊತ್ತಲ್ಲಿ ಯಜಮಾನ್ರು ಬಂದರು. ನೇರಳೆ ಹಣ್ಣು ಮತ್ತು ಮರಸೇಬನ್ನು ತಗೊಂಡು ಬಂದರು. ಈ ನೇರಳೆ ಹಣ್ಣನ್ನು ಚೆನ್ನಾಗಿ ತೊಳೆದಿಟ್ಟು ಉಪ್ಪು ಖಾರದ ಪುಡಿ ಹಾಕಿದೆ. ಹಾಗೆ ಮರಸೇಬಿಗೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಹಣ್ಣುಗಳನ್ನ ತಿನ್ಕೊಂಡ್ವಿ. ಇನ್ನು ಮೇಲ್ಗಡೆ ಜೋಳ ಕೂಡ ಒಣಗಿತ್ತು, ಅದನ್ನು ಕೂಡ ತಗೊಂಡು ಬಂದು ಇದನ್ನು ಹಿಟ್ಟಾಕ್ಸ್ಕೊಂಡು ಬರೋದಕ್ಕೆ ಕಳಿಸ್ದೆ. ಇನ್ನು ತರಕಾರಿ ತರೋದಕ್ಕೆ ಮಾರ್ಕೆಟಿಗೆ ಹೋದರೆ ಬರೋದು ಒಂದು ಎರಡರಿಂದ ಎರಡೂವರೆ ತಾಸಾದರೂ ಆಗ್ಬೋದು. ಅಷ್ಟರೊಳಗಡೆ ಕಾಳು ಚೆನ್ನಾಗಿ ನೆನ್ಕೊಳ್ಳುತ್ತೆ ಅಲ್ವಾ. ನಾಳೆ ಅರ್ಲಿ ಮಾರ್ನಿಂಗ್ ಅಡುಗೆ ಶುರು ಮಾಡಬೇಕಾಗಿರೋದ್ರಿಂದ ಕಾಳು ಬೇಗ ನೆಂದಷ್ಟು ಚೆಂದ ಅಂತೇಳಿ ಕಾಳುಗಳನ್ನ ನೆನೆಸ್ತಾ ಇದ್ದೀನಿ. ಇಲ್ಲಿ ಹೆಸರು ಕಾಳು, ಅಲಸಂದೆ ಕಾಳು, ಅವರೆಕಾಳು ಜೊತೆಗೆ ಕಡಲೆಕಾಳು, ಇಷ್ಟನ್ನು ನಾನು ಕಾಳುಗಳನ್ನ ನಾಳೆ ಪಲ್ಯಕ್ಕೆ ಬಳಸ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ದಿನ ಸಂಜೆ ಒಂದು ನಾಲ್ಕು ಗಂಟೆಗೆಲ್ಲ ನೆನೆಸಿಟ್ಬಿಟ್ಟೆ. ಇನ್ನು ಸಂಜೆ ಆದದಂಗೆ ಕತ್ತಲೆ ಆಗಿಬಿಡುತ್ತೆ ಅಂತೇಳಿ ಸಂತೆಗೆ ಹೋಗೋದಕ್ಕೂ ಕೂಡ ರೆಡಿಯಾಗಿ ಸಂತೆಗೆ ಹೋಗಿ ತರಕಾರಿನೂ ಕೂಡ ಕೊಂಡ್ಕೊಂಡು ಬಂದು ಅದನ್ನೆಲ್ಲ ನೀಟಾಗಿ ಪ್ಲೇಸ್ ಮಾಡಿ ಇಟ್ಟಿದ್ದು ಕೂಡ ಆಯಿತು. ಸೊಪ್ಪನ್ನು ಶೋಧಿಸೋದು ಸ್ವಲ್ಪ ತಡ ಆಯಿತು, ಆದ್ರೂ ನಾಳೆ ಹಬ್ಬಕ್ಕೆ ಬೇಕಾಗಿತ್ತು ಅಂತೇಳಿ ಅಷ್ಟು ರಾತ್ರಿನೇ ತಡವಾದರೂ ಪರವಾಗಿಲ್ಲ ಅಂತ ಎಲ್ಲನೂ ಕ್ಲೀನ್ ಮಾಡಿ ಸೆಟ್ ಮಾಡಿ ಇಟ್ಕೊಂಡೆ. ಇದಾಗಿತ್ತು ನನ್ನ ರೊಟ್ಟಿ ಹಬ್ಬದ ತಯಾರಿಯ ಬ್ಲಾಗ್. ಈ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನನಗೆ ಬೆಂಬಲವಾಗಿ ನಿಲ್ಲುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹೋಗಿ ಬರ್ತೀನಿ.